ಹೈ ಫ್ರೆಂಡ್ಸ್, ನಮಸ್ಕಾರ. ಕಿರಣ್ ರಾಜ್ ಅವರು ಸಖತ್ತಾಗಿ ಫ್ಯಾಮಿಲಿಯ ಜೊತೆ ಎಂಜಾಯ್ ಮಾಡಿದ್ದಾರೆ. ಅಪರೂಪದ ಕ್ಷಣವನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ತಂದೆ ತಾಯಿಯ ಜೊತೆಗೆ ಒಂದು ಫಾರಿನ್ ಟ್ರಿಪ್ಗೂ ಕೂಡ ಹೋಗಿ ಬಂದಿದ್ದಾರೆ. ಹೊಸ ವರ್ಷಕ್ಕೆ ಅದ್ಭುತವಾದಂಥ ಪ್ರಾಜೆಕ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಕಿರಣ್ ರಾಜ್ ಅಂದ್ರೆ ಇಷ್ಟ. ಕಿರಣ್ ರಾಜ್ ಅವರ ಒಂದು ನಟನೆ ಆಗಿರ್ಬೋದು, ಅವರ ಒಂದು ಎಕ್ಸ್ಪ್ರೆಷನ್ಸ್ ಎಲ್ಲವೂ ಕೂಡ ಸಖತ್ತಿರುತ್ತೆ. ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ಕಿರಣ್ ರಾಜ್ ಈ ವರ್ಷವೂ ಕೂಡ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತಾರೆ, ಅದಂತೂ ಗ್ಯಾರಂಟಿ. ಸದ್ಯಕ್ಕೆ ಇವರು ಬಾಕ್ಸಿಂಗ್ ಕೂಡ ಸೇರ್ಕೊಂಡಿದ್ದಾರೆ, ಅದನ್ನು ಕೂಡ ಕಲಿತಾ ಇದ್ದಾರೆ. ಫೈಟಿಂಗ್ ಕ್ಲಾಸ್ ಎಲ್ಲವನ್ನೂ ಕೂಡ ಅಟೆಂಡ್ ಮಾಡ್ತಿದ್ದಾರೆ. ಕಿರಣ್ ರಾಜ್ಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ. ಅದೇ ರೀತಿ ಇವರ ಒಂದು ತಂದೆ ತಾಯಿ ಇದ್ದಾರಲ್ಲ, ಅವರು ಕೂಡ ಉತ್ತಮವಾದಂಥ ರೀತಿಯಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ. ಆಗಾಗ ಒಂದು ತಂದೆ ತಾಯಿಯ ಬರ್ತ್ಡೇ ಆಗಿರ್ಬೋದು, ಆನಿವರ್ಸರಿ ಎಲ್ಲವನ್ನೂ ಕೂಡ ಆಚರಿಸ್ತಾರೆ. ಸೊ ಅಷ್ಟರ ಮಟ್ಟಿಗೆ ಖುಷಿ ಖುಷಿಯಾಗಿ ಜೀವನ ನಡೆಸ್ತಾ ಇದ್ದಾರೆ ಕಿರಣ್ ರಾಜ್. ಕನ್ನಡತಿ ಮುಗಿದ ಬಳಿಕ ಕಿರುತೆರೆಗೆ ಮತ್ತೆ ಎಂಟ್ರಿ ಕೊಡ್ತಾರ ಅಂತ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ರು, ಆದ್ರೆ ಅದು ನಡೀಲಿಲ್ಲ. ಇವರು ಸಿನಿಮಾದ ಮುಖ ಮಾಡಿದ್ರೆ ಸದ್ಯಕ್ಕೆ ಎರಡು ಸಿನಿಮಾಗಳು ಬರಬೇಕಿದೆ, ಮೇಘ ಮತ್ತು ರಾನಿ ಅಂತ. ಅದರ ಒಂದು ಸಿನಿಮಾ ಶೂಟಿಂಗ್ನಲ್ಲಿಯೂ ಕೂಡ ಭಾಗಿಯಾಗ್ತಿದ್ರ ಜೊತೆಗೆ ಬೇರೆ ಬೇರೆ ಜಾಹೀರಾತುಗಳಾಗಿರ್ಬೋದು ಎಲ್ಲ ಕಡೆ ಕಾಣಿಸ್ಕೋತಾ ಇರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಕ್ಟಿವ್ ಆಗಿರ್ತಾರೆ. ಆಗಾಗ ಹೊಸ ಹೊಸ ಫೋಟೋಸ್ಗಳನ್ನ, ವಿಡಿಯೋಸ್ಗಳನ್ನು ಕೂಡ ಶೇರ್ ಮಾಡ್ಕೋತಾರೆ. ಅದೇ ರೀತಿ ಹೊಸ ವರ್ಷಕ್ಕೆ ಶುಭಾಶಯಗಳನ್ನು ಕೂಡ ಅಭಿಮಾನಿಗಳಿಗೆ ತಿಳಿಸಿದ್ದಾರೆ. ನಿಮಗೂ ಕೂಡ ನಟ ಕಿರಣ್ ರಾಜ್ ಇಷ್ಟನ? ನೀವು ಕೂಡ ಅವರ ಅಭಿಮಾನಿನ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.